गणराज्य प्रवण सदा पले सम न्याय मन, स्वतंत्रता का रहे भ्रमण, बंधु भाव से खिले सुमन, समान अवसर हर व्यक्ति को, ऐसी दृष्टि हो धारण। भारत।
जय भीम, जय भीम, जय भीम, जय भीम, जय भीम।
I believe my people will sacrifice everything to establish Buddhism in India.
महाकारुणिक तथागत भगवान गौतम बुद्ध की जय।
और ये पवित्र दीक्षा लेने को हिंदू धर्म का त्याग करता हूँ। मानूंगा और उनकी पूजा नहीं करूंगा।
आहे. प्लॅटफॉर्म क्रमांक सहा वरून.
सावधानी बरतें और रेलवे द्वारा।
I believe my people will sacrifice everything to establish Buddhism in India.
ಭಾರತದಲ್ಲಿ ಬೌದ್ಧಧರ್ಮವನ್ನು ಸ್ಥಾಪಿಸಲು ನನ್ನ ಜನರು ಎಲ್ಲವನ್ನೂ ತ್ಯಾಗ ಮಾಡುತ್ತಾರೆ ಎಂದು ನಾನು ನಂಬುತ್ತೇನೆ. ಬಾಬಾಸಾಹೇಬ್ ಅಂಬೇಡ್ಕರ್.
ಹಲೋ ಜೈ ಭೀಮ್ ಫ್ರೆಂಡ್ಸ್, ನಾವೀಗ Deekshabhoomi ಇನ್ನೊಂದು ಸೈಡ್ ಹೋಗ್ತಿದ್ದೀವಿ. ಅಲ್ಲಿ ಬೇರೆ ಬೇರೆ ಸ್ಟೇಟಿಂದ ಬಂದಂಥ ಉಪಾಸಕ ಮತ್ತು ಉಪಾಸಕಿಯರಿಗೆ ದೀಕ್ಷೆ ತಗೊಳ್ಳೋ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಬರ್ರಿ, ದೀಕ್ಷೆ ತಗೊಳ್ಳೋ ಕಾರ್ಯಕ್ರಮ ಹೆಂಗೈತಿ, ಬಾಬಾ ಸಾಹೇಬ್ ಅವ್ರದ್ದು ಇಪ್ಪತ್ತೆರಡು ಅಗ್ ಪ್ರತಿಜ್ಞೆ ಏನಿದ್ದು ಅಂತೇಳಿ ನಾವು ನೋಡ್ಕೊಂಬರೋಣ.
ಡಾ. ಬಿ. ಆರ್. ಅಂಬೇಡ್ಕರ್ ಅವರು ಒಂದು ಸಾವಿರದ ಒಂಬೈನೂರ ಐವತ್ತಾರರ ಅಕ್ಟೋಬರ್ ಹದಿನಾಲ್ಕರಂದು ಮಹಾರಾಷ್ಟ್ರದ ನಾಗಪುರದ Deekshabhoomi ಯಲ್ಲಿ ಲಕ್ಷಾಂತರ ಅನುಯಾಯಿಗಳೊಂದಿಗೆ ಬೌದ್ಧ ಧರ್ಮವನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಹಿಂದೂ ಧರ್ಮದೊಂದಿಗಿನ ಸಂಪರ್ಕವನ್ನು ಸಂಪೂರ್ಣವಾಗಿ ಕಡಿದುಕೊಳ್ಳಲು ಮತ್ತು ಬೌದ್ಧ ಧರ್ಮದ ತತ್ವಗಳನ್ನು ಅನುಸರಿಸಲು ಅವರು ತಮ್ಮ ಅನುಯಾಯಿಗಳಿಗೆ ಬೋಧಿಸಿದ ಇಪ್ಪತ್ತೆರಡು ಪ್ರತಿಜ್ಞೆಗಳು, ವ್ರತಗಳು ಈ ಕೆಳಗಿನಂತಿವೆ.
ಡಾ. ಅಂಬೇಡ್ಕರ್ ಅವರ ಇಪ್ಪತ್ತೆರಡು ಪ್ರತಿಜ್ಞೆಗಳು, ಇಪ್ಪತ್ತೆರಡು ವೌಸ್ ಆಫ್ ಡಾಕ್ಟರ್ ಅಂಬೇಡ್ಕರ್. ಈ ಇಪ್ಪತ್ತೆರಡು ಪ್ರತಿಜ್ಞೆಗಳು ಹಿಂದೂ ಧರ್ಮದ ಕೆಲವು ನಂಬಿಕೆಗಳನ್ನು ತ್ಯಜಿಸುವುದರ ಜೊತೆಗೆ ಬೌದ್ಧ ಧರ್ಮದ ಮೂಲಭೂತ ನೈತಿಕ ಮತ್ತು ಸಾಮಾಜಿಕ ತತ್ವಗಳನ್ನು ಅಳವಡಿಸಿಕೊಳ್ಳುವುದರ ಮೇಲೆ ಕೇಂದ್ರೀಕೃತವಾಗಿವೆ. ಹಿಂದೂ ಧರ್ಮದ ದೇವತೆಗಳು ಮತ್ತು ಆಚರಣೆಗಳನ್ನು ತ್ಯಜಿಸುವುದು. ಒಂದು. ನಾನು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಇವರನ್ನು ದೇವರುಗಳು ಎಂದು ನಂಬುವುದಿಲ್ಲ ಮತ್ತು ಪೂಜಿಸುವುದಿಲ್ಲ. ಎರಡು. ನಾನು ದೇವರ ಅವತಾರಗಳೆಂದು ಪರಿಗಣಿಸಲಾದ ರಾಮ ಮತ್ತು ಕೃಷ್ಣ ಇವರನ್ನು ದೇವರುಗಳು ಎಂದು ನಂಬುವುದಿಲ್ಲ ಮತ್ತು ಪೂಜಿಸುವುದಿಲ್ಲ. ಮೂರು. ನಾನು ಗೌರಿ, ಗಣಪತಿ ಮತ್ತು ಹಿಂದೂ ಧರ್ಮದ ಇತರ ಯಾವುದೇ ದೇವರು, ದೇವತೆಗಳನ್ನು ನಂಬುವುದಿಲ್ಲ ಮತ್ತು ಪೂಜಿಸುವುದಿಲ್ಲ. ನಾಲ್ಕು. ನಾನು ದೇವರ ಅವತಾರಗಳ ಸಿದ್ಧಾಂತದಲ್ಲಿ ನಂಬಿಕೆ ಇಡುವುದಿಲ್ಲ. ಐದು. ಬುದ್ಧನು ವಿಷ್ಣುವಿನ ಅವತಾರ ಎಂಬುದು ಸಂಪೂರ್ಣ ಸುಳ್ಳು.
I believe my people will sacrifice everything to establish Buddhism in India.
ವೇರಮಣಿ ಸಿಕ್ಕಾಪದಂ ಸಮಾಧಿಯಾಮಿ. ಸಾಧು ಸಾಧು ಸಾಧು. अभी आप लोगों ने पवित्र तीसरा नहीं मानूंगा और उनकी पूजा नहीं करूंगा। मैं इस बात अष्टांगिक मार्ग का पूर्ण पालन करूंगा। मैं भगवान बुद्ध के बताए हुए दस पारामिताओं का पूर्ण पालन करूंगा। मैं हिंसा नहीं करूंगा। मैं चोरी नहीं करूंगा। मैं व्यभिचार नहीं करूंगा। मैं नीच मानने वाले पुराने हिंदू धर्म का त्याग करता हूं, स्वीकार करता हूं। मेरा विश्वास है कि बौद्ध धर्म ही सत्यम है। मैं यह मानूंगा कि आज मेरा नया जन्म हो रहा है। मैं महाकारुणिक तथागत भगवान गौतम बुद्ध की, महाकारुणिक तथागत भगवान गौतम बुद्ध की महाकारुणिक तथागत भगवान गौतम बुद्ध की परम पूज्य बोधिसत्व अंबेडकर की विश्वरत्न बोधिसत्व अंबेडकर की भारत रत्न बोधिसत्व अंबेडकर की जय भीम, जय भीम, जय भीम।
जय। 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 जय भीम। जय भीम। जय भीम।
ಮೇಲೆ ಕೇಂದ್ರೀಕೃತವಾಗಿವೆ. ಹಿಂದೂ ಧರ್ಮದ ದೇವತೆಗಳು ಮತ್ತು ಆಚರಣೆಗಳನ್ನು ತ್ಯಜಿಸುವುದು. ಒಂದು. ನಾನು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಇವರನ್ನು ದೇವರುಗಳು ಎಂದು ನಂಬುವುದಿಲ್ಲ ಮತ್ತು ಪೂಜಿಸುವುದಿಲ್ಲ. ಎರಡು. ನಾನು ದೇವರ ಅವತಾರಗಳೆಂದು ಪರಿಗಣಿಸಲಾದ ರಾಮ ಮತ್ತು ಕೃಷ್ಣ ಇವರನ್ನು ದೇವರುಗಳು ಎಂದು ನಂಬುವುದಿಲ್ಲ
चप्पल और सामान साइड में रख दीजिए, नीचे में रख दीजिए। जिसको दीक्षा लेना चाहते हो
ಮತ್ತು ಪೂಜಿಸುವುದಿಲ್ಲ. ಮೂರು. ನಾನು ಗೌರಿ, ಗಣಪತಿ ಮತ್ತು ಹಿಂದೂ ಧರ್ಮದ ಇತರ ಯಾವುದೇ ದೇವರು ದೇವತೆಗಳನ್ನು ನಂಬುವುದಿಲ್ಲ ಮತ್ತು ಪೂಜಿಸುವುದಿಲ್ಲ. ನಾಲ್ಕು. ನಾನು ದೇವರ ಅವತಾರಗಳ ಸಿದ್ಧಾಂತದಲ್ಲಿ ನಂಬಿಕೆ ಇಡುವುದಿಲ್ಲ. ಐದು. ಬುದ್ಧನು ವಿಷ್ಣುವಿನ ಅವತಾರ ಎಂಬುದು ಸಂಪೂರ್ಣ ಸುಳ್ಳು ಮತ್ತು ದುರುದ್ದೇಶಪೂರಿತ ಪ್ರಚಾರ ಎಂದು ನಾನು ನಂಬುತ್ತೇನೆ ಮತ್ತು ಅದನ್ನು ನಂಬುವುದಿಲ್ಲ. ಆರು. ನಾನು ಶ್ರಾದ್ದ, ಮೃತರ ಆತ್ಮಕ್ಕೆ ಮಾಡುವ ಧಾರ್ಮಿಕ ವಿಧಿ ಮಾಡುವುದಿಲ್ಲ ಅಥವಾ ಪಿಂಡದಾನ ನೀಡುವುದಿಲ್ಲ. ಏಳು. ನಾನು ಬ್ರಾಹ್ಮಣರಿಂದ ಯಾವುದೇ ಧಾರ್ಮಿಕ ಆಚರಣೆಗಳನ್ನು ಮಾಡಿಸುವುದಿಲ್ಲ. ಎಂಟು. ನಾನು ಬುದ್ಧನ ಧಮ್ಮದ ತತ್ವಗಳು ಮತ್ತು ಬೋಧನೆಗಳಿಗೆ ವಿರುದ್ಧವಾದ ಅಥವಾ ಭಿನ್ನವಾದ ಯಾವುದೇ ಕಾರ್ಯವನ್ನು ಮಾಡುವುದಿಲ್ಲ. ಬೌದ್ಧ ಧರ್ಮದ ಮತ್ತು ಸಾಮಾಜಿಕ ಸಮಾನತೆಯ ತತ್ವಗಳನ್ನು ಅಳವಡಿಸಿಕೊಳ್ಳುವುದು. ಒಂಬತ್ತು.
और ये पवित्र दीक्षा लेने को और लेके ग्रहण करना है और जिन
ನಾನು ಮನುಷ್ಯರೆಲ್ಲರೂ ಸಮಾನರು ಎಂಬುದನ್ನು ನಂಬುತ್ತೇನೆ. ಹತ್ತು. ನಾನು ಸಮಾನತೆಯನ್ನು ಸ್ಥಾಪಿಸಲು ಶ್ರಮಿಸುತ್ತೇನೆ. ಹನ್ನೊಂದು. ನಾನು ಬುದ್ಧನ ಅಷ್ಟಾಂಗ ಮಾರ್ಗವನ್ನು ಅನುಸರಿಸುತ್ತೇನೆ. ಹನ್ನೆರಡು. ನಾನು ಬುದ್ಧನಿಂದ ಸೂಚಿಸಲ್ಪಟ್ಟ ಹತ್ತು ಪಾರಮಿತ ತತ್ವಗಳನ್ನು ಅನುಸರಿಸುತ್ತೇನೆ. ಹದಿಮೂರು. ನಾನು ಎಲ್ಲಾ ಜೀವಿಗಳ ಮೇಲೆ ದಯೆ ಮತ್ತು ಪ್ರೀತಿಯನ್ನು ತೋರಿಸುತ್ತೇನೆ ಮತ್ತು ಅವುಗಳನ್ನು ರಕ್ಷಿಸುತ್ತೇನೆ. ಹದಿನಾಲ್ಕು. ನಾನು ಕಳ್ಳತನ ಮಾಡುವುದಿಲ್ಲ. ಹದಿನೈದು. ನಾನು ಸುಳ್ಳು ಹೇಳುವುದಿಲ್ಲ. ಹದಿನಾರು. ನಾನು ಯಾವುದೇ ಲೈಂಗಿಕ ದುರ್ನಡತೆಯಲ್ಲಿ ವ್ಯಭಿಚಾರ ತೊಡಗುವುದಿಲ್ಲ. ಹದಿನೇಳು. ನಾನು ಮದ್ಯ ಮಾದಕ ವ್ಯಸನಿಯಾಗುವುದಿಲ್ಲ. ಹದಿನೆಂಟು. ನಾನು ಬೌದ್ಧ ಧರ್ಮದ ಪ್ರಜ್ಞೆ, ನೀತಿ ಮತ್ತು ಕರುಣೆಯ ಆಧಾರದ ಮೇಲೆ ಜೀವನವನ್ನು ನಡೆಸಲು ಪ್ರಯತ್ನಿಸುತ್ತೇನೆ. ಹಿಂದೂ ಧರ್ಮವನ್ನು ತ್ಯಜಿಸಿ ಬೌದ್ಧ ಧರ್ಮವನ್ನು ಸ್ವೀಕರಿಸುವ ಘೋಷಣೆ. ಹತ್ತೊಂಬತ್ತು. ಮಾನವನ ಅಭಿವೃದ್ಧಿಗೆ ಅಡ್ಡಿಯುಂಟು ಮಾಡುವ ಮನುಷ್ಯ ಮನುಷ್ಯರಲ್ಲಿ ಅಸಮಾನತೆಯನ್ನು
मैं इसे कभी नहीं मानूंगा कि भगवान बुद्ध विष्णु के अवतार है। मैं।
ಸೃಷ್ಟಿಸುವ ಮತ್ತು ನನ್ನನ್ನು ಕೀಳೆಂದು ಪರಿಗಣಿಸುವ ಹಿಂದೂ ಧರ್ಮವನ್ನು ನಾನು ತ್ಯಜಿಸಿ ಬೌದ್ಧ ಧರ್ಮವನ್ನು ನನ್ನ ಧರ್ಮವಾಗಿ ಸ್ವೀಕರಿಸುತ್ತೇನೆ. ಇಪ್ಪತ್ತು ಬುದ್ಧನ ಧಮ್ಮವೇ ಸದ್ಧಮ್ಮ, ಸತ್ಯಧರ್ಮ ಎಂದು ನಾನು ದೃಢವಾಗಿ ನಂಬುತ್ತೇನೆ. ಇಪ್ಪತ್ತೊಂದು ಈ ಹಿನ್ನೆಲೆಯಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕರಿಸುವ ಮೂಲಕ ನನಗೆ ಮರುಜನ್ಮ ದೊರೆತಿದೆ ಎಂದು ನಾನು ನಂಬುತ್ತೇನೆ. ಇಪ್ಪತ್ತೆರಡು ಇನ್ನು ಮುಂದೆ ನಾನು ಬುದ್ಧನ ಬೋಧನೆಗಳು ಮತ್ತು ತತ್ವಗಳ ಪ್ರಕಾರ ನನ್ನ ಜೀವನವನ್ನು ನಡೆಸುತ್ತೇನೆ ಎಂದು ಗಂಭೀರವಾಗಿ ಘೋಷಿಸುತ್ತೇನೆ ಮತ್ತು ದೃಢೀಕರಿಸುತ್ತೇನೆ. ಈ ಪ್ರತಿಜ್ಞೆಗಳು ಅಂಬೇಡ್ಕರ್ ಅವರ ಬೌದ್ಧ ಧರ್ಮಕ್ಕೆ ಮತಾಂತರವು ಕೇವಲ ಒಂದು ಧರ್ಮದಿಂದ ಇನ್ನೊಂದಕ್ಕೆ ಬದಲಾಗುವುದಕ್ಕಿಂತ ಹೆಚ್ಚಾಗಿ ಹಿಂದೂ ಧರ್ಮದಲ್ಲಿನ ಜಾತಿ ವ್ಯವಸ್ಥೆ ಮತ್ತು ಅಸಮಾನತೆಯ ತತ್ವಗಳನ್ನು ಸಂಪೂರ್ಣವಾಗಿ ತಿರಸ್ಕರಿಸುವ ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಕ್ರಾಂತಿಯಾಗಿತ್ತು ಎಂಬುದನ್ನು ಸ್ಪಷ್ಟಪಡಿಸುತ್ತವೆ.
ಬಾಬಾಸಾಹೇಬ ಅಂಬೇಡ್ಕರ್ ಸ್ಮಾರಕ
श्रीधर कांबळे, उज्ज्वला कांबळे ह्या
चंद्रकला बोरकर, चंद्रकला बोरकर, राहणार सिंदखेड. आपण जिथे कुठे असाल.
समिती Deekshabhoomi nagpur या संस्थेच्या नावातून Deekshabhoomi शब्द कमी का केला, जाहीर करा. दीक्षाभूमीच्या स्थापनेपासून तर आजपर्यंतच्या सर्व संविधानाच्या प्रती बौद्ध.
धर्मराज बनसोड, राहणार खात गोंदिया. तुम्ही जिथे कुठे असाल, आंबेडकर कॉलेज गेट समोर तुमचा मुलगा वाट बघत आहे. प्राची माटे, राहणार तुमचं. जिथे कुठे.